ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಮಹಾರಾಷ್ಟ್ರದ ಎಲೆಕ್ಷನ್ನ ಕಾರಣಕ್ಕೆ ಸೋಮವಾರ ಮಾರ್ಕೆಟಲ್ಲಿ ತುಂಬಾನೇ ಸದ್ದು ಮಾಡಬಹುದಾಗಿರುವಂತಹ ಹಲವು ಸ್ಟಾಕ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಈ ಎಲ್ಲ ಕಂಪನಿಗಳು ಕೂಡ ಒಂದಲ್ಲ ಒಂದು ಕಾರಣಕ್ಕೆ ಮಹಾರಾಷ್ಟ್ರಕ್ಕೆ ಲಿಂಕ್ ಆಗಿರುವಂತಹ ಕಂಪನೀಸ್, ಎಸ್ಪೆಷಲಿ ರಾಜಕೀಯವಾಗಿ. ಬಹುಶಃ ಸೋಮವಾರ ಒಳ್ಳೆ ರಿಯಾಕ್ಷನ್ ಕೂಡ ಈ ಸ್ಟಾಕ್ಗಳಲ್ಲಿ ಬರುವಂತಹ ಚಾನ್ಸಸ್ ಇದೆ. ನೋಡೋಣ, ಒಂದೊಂದಾಗಿ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸ್ಟಾಕ್ ಅನ್ನು ನಾವು ನೋಡಿದ್ರೆ ಅದು ಮ್ಯಾಕ್ರೋಟೆಕ್ ಡೆವಲಪರ್ಸ್ ಅಥವಾ ಲೋಧಾ ಬಿಲ್ಡರ್ಸ್. ಈ ಕಂಪನಿ ತುಂಬಾನೇ ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿಯ ಪ್ರಮೋಟರ್ ಮಂಗಲ್ ಪ್ರಭಾತ್ ಲೋಧಾ ಇವರು ಈಗಾಗಲೇ ಹಿಂದಿನ ಟರ್ಮ್ ಅಲ್ಲೂ ಕೂಡ ಮಂತ್ರಿ ಆಗಿದ್ದವರು ಬಿಜೆಪಿ ಸರ್ಕಾರದಲ್ಲಿ. ಮತ್ತೆ ಇವರು ಎಲೆಕ್ಷನ್ ಅಲ್ಲಿ ಗೆದ್ದಿದ್ದಾರೆ ಮತ್ತೊಂದು ಟರ್ಮ್ಗೆ. ನಿಮ್ಗೆ ಗೊತ್ತಿದೆ, ಪೊಲಿಟಿಕಲಿ ಲಿಂಕ್ ಇರುವಂತಹ ಕಂಪನಿಗಳು ಈ ರೀತಿಯ ರಿಸಲ್ಟ್ ಅನೌನ್ಸ್ ಆದಂತಹ ಸಂದರ್ಭದಲ್ಲಿ ಒಳ್ಳೆ ರಿಯಾಕ್ಷನ್ ಕೂಡ ಕಂಡು ಬರುವಂತಹ ಚಾನ್ಸಸ್ ಇರುತ್ತೆ. ಸೊ ಈ ಕಾರಣದಿಂದ ಮ್ಯಾಕ್ರೋಟೆಕ್ ಡೆವಲಪರ್ಸ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಜೊತೆಗೆ ಈ ಕಂಪನಿ ರಿಯಲ್ ಎಸ್ಟೇಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇತ್ತೀಚೆಗಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಒನ್ ಇಯರ್ ಅಲ್ಲಿ 42% ಇದೆ. ಜೊತೆಗೆ ಒಳ್ಳೆ ಕರೆಕ್ಷನ್ ಕೂಡ ಬಂದಿದೆ, ನೋಡಬಹುದು ಅಲ್ಲಿಂದ. ಈಗಲೂ ಕೂಡ ಸ್ಟಾಕ್ ಮೋರ್ ದನ್ 20% ಡೌನ್ ಅಲ್ಲಿ ಇದೆ. ಇನ್ನು ಜಾಸ್ತಿ ಆಗಿತ್ತು, 33% ಗಿಂತ ಜಾಸ್ತಿ. ಅನಂತರ ಒಂದಷ್ಟು ರಿಕವರಿ ಕೂಡ ಆಗಿದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 5 ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. 2021 ಏಪ್ರಿಲ್ ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 370% ರಿಟರ್ನ್ಸ್ ಅನ್ನು ಜನರೇಟ್ ಮಾಡಿದೆ ಇನ್ವೆಸ್ಟರ್ಸ್ಗೆ. ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ಹಾಗೂ ನಾಳೆ, ನಾಳೆ ಅಂದ್ರೆ ಸೋಮವಾರ ಅಬ್ಸರ್ವ್ ಮಾಡಬಹುದು ಸ್ಟಾಕ್ ಅನ್ನ, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಇರುತ್ತೆ ಅಂತ. ನಂತರ ಸಿನ್ಸಿಸ್ ಟೆಕ್ ಲಿಮಿಟೆಡ್, ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಅಗೇನ್ ಈ ಕಂಪನಿಯ ಪ್ರಮೋಟರ್ ಕೂಡ ಬಿಜೆಪಿಯಿಂದ ಇವತ್ತು ಗೆದ್ದು MLA ಆಗಿದ್ದಾರೆ. ಖಂಡಿತ ತುಂಬಾ ಜನ ಫಸ್ಟ್ ಟೈಮ್ ಕೇಳ್ತಾ ಇರ್ತೀರಿ ಸ್ಟಾಕ್ ಅನ್ನು. ನಾನು ಕೂಡ ಇವತ್ತೇ ನೋಡಿರೋದು. ಕಂಪನಿಯ ಮಾರ್ಕೆಟ್ ಕ್ಯಾಪ್ ನೋಡಬಹುದು, 2400 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ 300% ಅಪ್ ಆಗಿದೆ, ಭರ್ಜರಿ ಅಪ್ ಆಗಿದೆ ಸ್ಟಾಕ್. ಹಾಗೆ 5 ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಈ ರೀತಿ ಇದೆ. 2014ರಿಂದ ಚಾರ್ಟ್ ಅವೈಲೇಬಲ್ ಇದೆ, ಟಾಪ್ ಅಲ್ಲಿ ಇದೆ ಸ್ಟಾಕ್. ಈ ಸ್ಟಾಕ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ. ಇನ್ನು ಮಹಾರಾಷ್ಟ್ರದಲ್ಲಿ ಮತ್ತೆ ಬಿಜೆಪಿ ನೇತೃತ್ವದ NDA government ಬಂದಿರೋದ್ರಿಂದ ಇನ್ಫ್ರಾಸ್ಟ್ರಕ್ಚರ್ನ ಷೇರುಗಳು ಸುದ್ದಿಯಲ್ಲಿರ್ತವೆ. ನೀವು ಕನ್ಸ್ಟ್ರಕ್ಷನ್ ಕಂಪನೀಸ್ ಆಗ್ಬೋದು ಅಥವಾ ಸಿಮೆಂಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಆಗ್ಬೋದು, ಓವರ್ ಆಲ್ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತವು ನೀವು ಈಗಾಗಲೇ ನೋಡಿದಿರಿ. ಸಾಕಷ್ಟು ಯೋಜನೆಗಳನ್ನ ಈಗಾಗಲೇ ಹಿಂದಿನ ಸರ್ಕಾರ ಘೋಷಣೆ ಮಾಡಿತ್ತು. ಈಗ ಮತ್ತೆ ಅದೇ ಸರ್ಕಾರ ಬಂದಿರೋದ್ರಿಂದ ಆ ಯೋಜನೆಗಳು ಕಂಟಿನ್ಯೂ ಆಗುವಂತ ಎಲ್ಲ ಸಾಧ್ಯತೆಗಳಿರುತ್ತೆ. ಜೊತೆಗೆ ಹೊಸ ಹೊಸ ಯೋಜನೆಗಳು, ಎಸ್ಪೆಷಲಿ ಅವರು ಡೆವಲಪ್ಮೆಂಟ್ ಅನ್ನ ಮುಂದೆ ಇಟ್ಕೊಂಡು ಎಲೆಕ್ಷನ್ಗೆ ಹೋಗಿರೋದು. ಹಾಗಾಗಿ ಇನ್ಫ್ರಾಸ್ಟ್ರಕ್ಚರ್ಗೆ ಸಂಬಂಧಪಟ್ಟಂತಹ ಷೇರುಗಳು ಫೋಕಸ್ ಅಲ್ಲಿ ಇರ್ತವೆ. ಅದು ನಾನು ಅವಾಗಲೇ ಹೇಳಿದಾಗೆ ಸಿಮೆಂಟ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ ಆಗ್ಬೋದು, ರೈಲ್ವೇಸ್ ಅಲ್ಲಿ ಆಗ್ಬೋದು, ಕನ್ಸ್ಟ್ರಕ್ಷನ್ ಅಲ್ಲಿ ಆಗ್ಬೋದು, ಎಲ್ಲ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತಹ ಕಂಪನೀಸ್ ಸುದ್ದಿಯಲ್ಲಿ ಇರ್ತವೆ. ಈ ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ.
ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಇವೆಂಟ್ ಕೂಡ ಇರುತ್ತೆ ಫೆಬ್ರವರಿ 1ನೇ ತಾರೀಕು, ಬಜೆಟ್. ಅದು ಸೆಂಟ್ರಲ್ ಬಜೆಟ್ ನಾನು ಮಾತಾಡ್ತಾ ಇರೋದು, ಮಹಾರಾಷ್ಟ್ರದ ಬಜೆಟ್ ಅಲ್ಲ, ಸೆಂಟ್ರಲ್ ಗವರ್ನಮೆಂಟ್ ಬಜೆಟ್, ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಹಾಗಾಗಿ ಇನ್ಫ್ರಾಸ್ಟ್ರಕ್ಚರ್ ನ ಷೇರುಗಳು ಇನ್ನು 2 ತಿಂಗಳು ಸುದ್ದಿಯಲ್ಲಿ ಇರ್ತವೆ. ಒಂದಲ್ಲ ಒಂದು ಸುದ್ದಿ ಬರ್ತಾ ಇರುತ್ತೆ. ಇನ್ಫ್ರಾಗೆ ಆ ಬೆನಿಫಿಟ್ ಅನ್ನು ಕೊಡಬಹುದು, ಈ ಬೆನಿಫಿಟ್ ಅನ್ನು ಕೊಡಬಹುದು, ಈ ರೀತಿ ಸಾಕಷ್ಟು ಸುದ್ದಿಗಳು ಬರ್ತಾ ಇರ್ತವೆ. ಹಾಗಾಗಿ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತ ಎಲ್ಲ ಕಂಪನೀಸ್ ಸುದ್ದಿಯಲ್ಲಿರ್ತವೆ. ರೈಲ್ವೇಸ್ ಆಗ್ಬೋದು, ಕನ್ಸ್ಟ್ರಕ್ಷನ್ ಆಗ್ಬೋದು, ರೋಡ್ ಇನ್ಫ್ರಾ ಆಗ್ಬೋದು, ಎಲ್ಲಾನು ಕೂಡ ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಾಳೆ. ನಾಳೆ ಇನ್ the sense ಸೋಮವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ನು ಶುಗರ್ ಸೆಕ್ಟರ್ ನ ಷೇರುಗಳು ಕೂಡ ಸುದ್ದಿಯಲ್ಲಿರ್ತವೆ. ತುಂಬಾ ಪ್ರಶ್ನೆಗಳು EID ಪ್ಯಾರಿ ಬಗ್ಗೆ ಬರ್ತಾ ಇದಾವೆ. ಮೊನ್ನೆ ತಾನೇ ನಾನು ಕವರ್ ಮಾಡಿದ್ದೀನಿ, ಅಂದ್ರೆ ನ್ಯೂಸ್ ಕವರ್ ಮಾಡುವಾಗ ಈ ಸ್ಟಾಕ್ ಬಗ್ಗೆ ಮೆನ್ಷನ್ ಮಾಡಿದ್ದೀನಿ. ತುಂಬಾ ಜನ ನೋಡಿಲ್ಲ ಅನ್ಸುತ್ತೆ, ಅದನ್ನ ಪದೇ ಪದೇ ಕೇಳ್ತಾ ಇದ್ದೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ. ಒಂದ್ಸಲ ನೋಡಿ ಗೊತ್ತಾಗುತ್ತೆ. ಇಂಟ್ರೆಸ್ಟ್ ಇರೋ ಬೇಕಿದ್ರೆ ಸ್ಟಡಿ ಮಾಡಬಹುದು ಈ ಸೆಗ್ಮೆಂಟ್ ಅಲ್ಲಿ EID ಪ್ಯಾರಿಯನ್ನ. ಹಾಗೆ ಬೇರೆ ಕಂಪನೀಸ್ ಅನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. ಸ್ವಲ್ಪ ರಿಸ್ಕಿ ಸೆಕ್ಟರ್, ಬಟ್ ಇತ್ತೀಚೆಗೆ ಈ ಸೆಕ್ಟರ್ ಯಾಕೆ ಮುನ್ನೆಲೆಗೆ ಬರ್ತಿದೆ ಅಂತಂದ್ರೆ ಎಥೆನಾಲ್ ನ ಕಾರಣಕ್ಕೆ. ಎಥೆನಾಲ್ ಇವುಗಳ ಅದೃಷ್ಟ ಬದಲಾಯಿಸಬಹುದು ಅನ್ನೋ ಕಾರಣಕ್ಕೆ ಈ ಸೆಕ್ಟರ್ ಮುನ್ನೆಲೆಯಲ್ಲಿರುತ್ತೆ. ಜೊತೆಗೆ ಸೋಮವಾರ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಮಹಾರಾಷ್ಟ್ರ ಕೂಡ one of the leading company sugar segment ಅಲ್ಲಿ, ಶುಗರ್ ಕೇನ್ ಅಥವಾ ಶುಗರ್ ಉತ್ಪಾದನೆಯಲ್ಲಿ. ಜೊತೆಗೆ ಈಗಾಗಲೇ ಸಾಕಷ್ಟು ಅನೌನ್ಸ್ಮೆಂಟ್ ಗಳನ್ನು ಕೂಡ ಈ ಹಿಂದಿನ ಗವರ್ನಮೆಂಟ್ ಮಾಡಿತ್ತು. ಹಾಗಾಗಿ ಈ ಸೆಕ್ಟರ್ ಕೂಡ ಫೋಕಸ್ ಅಲ್ಲಿ ಇರಲಿ, ಇಲ್ಲಿ ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಹಾಗಂತ ಎಲ್ಲ ಕಡೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಬೇಕು ಅಂತ ಏನಿಲ್ಲ, ಬರುವಂತ ಚಾನ್ಸಸ್ ಕೂಡ ಕಡಿಮೆ ಇರುತ್ತೆ. ಬಟ್ ಮೇಜರ್ ಆಗಿ ಕಂಪನೀಸ್ ಸುದ್ದಿಯಲ್ಲಿರ್ತವೆ. ಇವುಗಳನ್ನೆಲ್ಲ ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ ಶುಗರ್ ಸೆಕ್ಟರ್ ನ ಸ್ಟಾಕ್ ಗಳಲ್ಲಿ. ಇನ್ನು ಮುಂದುವರಿಯೋದಾದ್ರೆ ಶಕ್ತಿ ಪಂಪ್ ಸುದ್ದಿಯಲ್ಲಿರುತ್ತೆ. ಈ ಕಂಪನಿಯ ಮ್ಯಾನೇಜ್ಮೆಂಟ್ ಏನು ಪಾಲಿಟಿಕ್ಸ್ ಅಲ್ಲಿ ಇದೆಯಲ್ವೋ ಗೊತ್ತಿಲ್ಲ, ಬಟ್ ಆದ್ರೆ ಇಲ್ಲಿ ಹಲವಾರು ಪ್ರಾಜೆಕ್ಟ್ಸ್ ಈ ಕಂಪನಿಗೆ ಸಿಕ್ಕಿತ್ತು ಮಹಾರಾಷ್ಟ್ರ ಗವರ್ನಮೆಂಟ್ ಇಂದ. ಸೊ ಆ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಈಗಾಗಲೇ ನಾನು ಕೂಡ ಸಾಕಷ್ಟು ಪ್ರಾಜೆಕ್ಟ್ ಗಳನ್ನ ಕವರ್ ಮಾಡಿದ್ದೀನಿ. ನ್ಯೂಸ್ ಅನ್ನ ಕವರ್ ಮಾಡುವಾಗ ಮಹಾರಾಷ್ಟ್ರ ಗವರ್ನಮೆಂಟ್ ಇಂದ ಹಲವಾರು ಪ್ರಾಜೆಕ್ಟ್ಸ್ ಸಿಕ್ಕಿದೆ. ಹಾಗಾಗಿ ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಯಾಕಂದ್ರೆ ಮುಂದುವರೆದು ಇನ್ನು ಮುಂದೆ ಕೂಡ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಸಿಗುವಂತ ಸಾಧ್ಯತೆಗಳಿದ್ದೇ ಇರುತ್ತೆ ಮತ್ತೆ ಅದೇ ಸರ್ಕಾರ ಬರೋದ್ರಿಂದ. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಹಾಗೆ ಜೆ ಕುಮಾರ್ ಇನ್ಫ್ರಾ, ಇದು ಕೂಡ ಹಲವು ಆರ್ಡರ್ ಗಳನ್ನ ಪಡ್ಕೊಂಡಿದೆ ಮಹಾರಾಷ್ಟ್ರದಿಂದ. ಇದರ ಜೊತೆ ಕೋಲ್ಟೆ ಪಾಟೀಲ್ ಡೆವಲಪರ್ಸ್, ಈ ಕಂಪನಿಯನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇದು ಕೂಡ ಮಹಾರಾಷ್ಟ್ರ ಬೇಸ್ಡ್ ಕಂಪನಿ, ಜೊತೆಗೆ ಹಲವಾರು ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ ಇದು ಕೂಡ. ನಂತರ ಗೋದ್ರೇಜ್ ಪ್ರಾಪರ್ಟೀಸ್, ಈ ಕಂಪನಿಗೂ ಕೂಡ ಹಲವು ಪ್ರಾಜೆಕ್ಟ್ ಗಳು ಸಿಕ್ಕಿದಾವೆ. ಹಲವು ಪ್ರಾಜೆಕ್ಟ್ಸ್ ಅನ್ನ ಡೆವಲಪ್ ಮಾಡ್ತಿದೆ ಮುಂಬೈಯಲ್ಲಿ, ಹಾಗೆ ಪುಣೆ ಇಲ್ಲೆಲ್ಲಾನು ಕೂಡ. ಹಾಗಾಗಿ ಗೋದ್ರೇಜ್ ಪ್ರಾಪರ್ಟೀಸ್ ಅನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಜೊತೆಗೆ ಈ ಎಲ್ಲ ಕಂಪನೀಸ್ ಜೊತೆಗೆ ಅದಾನಿ ಗ್ರೂಪ್ ಕೂಡ ಸುದ್ದಿಯಲ್ಲಿರುತ್ತೆ. ನೀವು ಇಲ್ಲಿ ನೋಡಬಹುದು, BJP win in Maharashtra breather for Adani's $3 billion Dharavi project. So Dharavi ನೀವೆಲ್ಲರೂ ಕೇಳೇ ಇರ್ತೀರಿ, ಮಹಾರಾಷ್ಟ್ರದ ಫೇಮಸ್ ಸ್ಲಮ್. ಈ ಸ್ಲಮ್ ಅನ್ನ ಡೆವಲಪ್ ಮಾಡುವಂತ ಪ್ರಾಜೆಕ್ಟ್ ಇದೆ. ಅದರಲ್ಲೂ $3 ಬಿಲಿಯನ್. ಎಸ್ಪೆಷಲಿ ಅದಾನಿ ಈಗ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದೆ ಗ್ರೂಪ್. ಇಂತಹ ಸಂದರ್ಭದಲ್ಲಿ ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ಈಗಾಗಲೇ ಉದ್ಧವ್ ಥಾಕ್ರೆ ಅವರ ಶಿವಸೇನಾ ಇದನ್ನ ಹಿಂದ್ ತಗೊಳ್ಕೊಳ್ತೀವಿ ಅನ್ನುವಂತ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿತ್ತು. ನಾವೇನಾದ್ರೂ ಗೆದ್ರೆ ಅದಾನಿ ಗ್ರೂಪ್ ಇಂದ ನಾವು ವಾಪಸ್ ತಗೊಳ್ತೀವಿ, ನಾವು ಅವ್ರಿಗೆ ಕೊಡೋದಿಲ್ಲ ಅನ್ನುವಂತ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡ್ಬಿಟ್ಟಿದ್ರು. ಬಟ್ ಈಗ ಅವರು ದೊಡ್ಡ ಮಟ್ಟದಲ್ಲಿ ಸೋಲನುಭವಿಸಿದ್ದಾರೆ. ಹೀಗಾಗಿ ಅದಾನಿ ಗ್ರೂಪ್ ಕೂಡ ಖಂಡಿತ ಇದು ಬಿಗ್ ಡೆವಲಪ್ಮೆಂಟ್ ಆಗುತ್ತೆ ಈ ರಿಸಲ್ಟ್ಸ್. ಹಾಗಾಗಿ ಅದಾನಿ ಗ್ರೂಪ್ ನ ಶೇರುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಜೊತೆಗೆ ಈಗಾಗಲೇ ಸಾಕಷ್ಟು ನ್ಯೂಸ್ಗಳು ಅದಾನಿ ಗ್ರೂಪ್ಗೆ ಸಂಬಂಧಪಟ್ಟಂತೆ ಇದಾವೆ.
ನೆಗೆಟಿವ್ ನ್ಯೂಸ್ ಗಳೇ ಇದಾವೆ. ಹಾಗಾಗಿ ಪಾಸಿಟಿವ್ ರಿಯಾಕ್ಷನ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ನಿನ್ನೆ ಅಂತೂ ಹಲವು ಸ್ಟಾಕ್ ಗಳಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂತು. ಜೊತೆಗೆ ಈಗಾಗಲೇ SEC ಇಂದ ಸಮೋನ್ ಕೂಡ ಇಶ್ಯೂ ಆಗಿದೆ. ಜೊತೆಗೆ 21 ಡೇಸ್ ಟೈಮ್ ಕೂಡ ಕೊಟ್ಟಿದ್ದಾರೆ ರೆಸ್ಪಾಂಡ್ ಮಾಡ್ಲಿಕ್ಕೆ ಇವರಿಗೆ. ಅದೆಲ್ಲನೂ ಕೂಡ ಇದ್ದೇ ಇರುತ್ತೆ ನ್ಯೂಸ್ಗಳು. ಇನ್ ಮುಂದೆ ಪ್ರತಿದಿನ ಕೂಡ ಅದಾನಿ ಗ್ರೂಪ್ ಸುದ್ದಿಯಲ್ಲಿ ಇರುತ್ತೆ. ಹಾಗಾಗಿ ಸೋಮವಾರ ಯಾವ ರೀತಿ ರಿಯಾಕ್ಷನ್ ಬರುತ್ತೋ ಗೊತ್ತಿಲ್ಲ. ಬಟ್ ಈ ಪ್ರಾಜೆಕ್ಟ್ ವಿಚಾರದಲ್ಲಿ ಖಂಡಿತ ಅದಾನಿ ಗ್ರೂಪ್ಗೆ ಮತ್ತೆ ಬಿಜೆಪಿ ಲೆಡ್ ಮಹಾಯುತಿ ಎಲೆಕ್ಟ್ ಆಗಿರೋದು ಬಿಗ್ ಪಾಸಿಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಬಟ್ ನೋಡೋಣ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಈ ಸ್ಟಾಕ್ ಗಳನ್ನು ಕೂಡ ನಾಳೆ ಅಬ್ಸರ್ವ್ ಮಾಡಬಹುದು. ಇನ್ನು ಮಹಾರಾಷ್ಟ್ರ ಬೇಸ್ಡ್ ಕಂಪನೀಸ್ ಸುದ್ದಿಯಲ್ಲಿರ್ತವೆ. ಬಟ್ ಯಾವ ಕಂಪನಿಗೆ ಯಾವ ಬೆನಿಫಿಟ್ ಆಗುತ್ತೋ ಗೊತ್ತಿಲ್ಲ. ಆದ್ರೆ ಮಹಾರಾಷ್ಟ್ರ ಬೇಸ್ಡ್ ಕಂಪನೀಸ್ ಸುದ್ದಿಯಲ್ಲಿರ್ತವೆ. ನಾನು ಇಲ್ಲೊಂದು ಲಿಸ್ಟ್ ಅನ್ನು ಓಪನ್ ಮಾಡಿದ್ದೀನಿ. 1365 ಕಂಪನೀಸ್ ಇದ್ದಾವೆ ಮಹಾರಾಷ್ಟ್ರ ಬೇಸ್ಡ್ ಕಂಪನೀಸ್. ಖಂಡಿತ ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಜಾಜ್ ಗ್ರೂಪ್ ಕೂಡ ಮಹಾರಾಷ್ಟ್ರ ಬೇಸ್ಡ್. ಈ ರೀತಿ ದೊಡ್ಡ ದೊಡ್ಡ ಗ್ರೂಪ್ ಗಳಿದಾವೆ. ಗೋದ್ರೇಜ್ ಆಗ್ಬೋದು, ಬಜಾಜ್ ಆಗ್ಬೋದು, ಸಾಕಷ್ಟು ಕಂಪನೀಸ್ ಇದಾವೆ ಮಹಾರಾಷ್ಟ್ರ ಬೇಸ್ಡ್ ಕಂಪನೀಸ್. ಮೇಜರ್ ಗ್ರೂಪ್ ನ ಕಂಪನೀಸ್ ಅನ್ನ ಅಬ್ಸರ್ವ್ ಮಾಡಬಹುದು. ರಿಲಯನ್ಸ್ ಗ್ರೂಪ್ ಇದೆ, ಯಾವ ರೀತಿ ರಿಯಾಕ್ಷನ್ ಬರುತ್ತೋ ಗೊತ್ತಿಲ್ಲ, ಬಟ್ ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ತುಂಬಾನೇ ದೊಡ್ಡ ಲಿಸ್ಟ್ ಇದೆ ಇದು. 1300 ಕಂಪನೀಸ್ ಅಂತಂದ್ರೆ ಅದೇನು ಸಣ್ಣದಾಗಿರೋದಿಲ್ಲ, ಹಾಗಾಗಿ ದೊಡ್ಡದೇ ಇರುತ್ತೆ. ಟಾಟಾ ಗ್ರೂಪ್ ಕೂಡ ಬೇಸ್ಡ್ ಆನ್ ಮಹಾರಾಷ್ಟ್ರ ಓನ್ಲಿ. ಹಾಗೆ ಅಶೋಕ ಬಿಲ್ಡ್ ಕಾನ್ ಕೂಡ ಮಹಾರಾಷ್ಟ್ರದ ಜೊತೆಗೆ ಮಹಾರಾಷ್ಟ್ರದ ಗವರ್ನಮೆಂಟ್ ನ ಹಲವು ಪ್ರಾಜೆಕ್ಟ್ ಗಳು ಕೂಡ ಈ ಕಂಪನಿಗೆ ಸಿಕ್ಕಿದೆ, ಅಶೋಕ ಬಿಲ್ಡ್ ಕಾನ್ಗೆ. ಹಾಗಾಗಿ ಇವೆಲ್ಲವನ್ನು ಕೂಡ ನೀವು ಅಬ್ಸರ್ವ್ ಮಾಡಬಹುದು ಬೇಕಿದ್ರೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ನು ಜಾರ್ಖಂಡ್ ವಿಚಾರಕ್ಕೆ ಬಂದ್ರೆ ಇಲ್ಲೇನಂತ ತುಂಬಾ ದೊಡ್ಡ ಲಿಸ್ಟ್ ಏನಿಲ್ಲ, ತುಂಬಾನೇ ಸಣ್ಣ ಕಂಪನೀಸ್ ಇದಾವೆ, 4 ಕಂಪನೀಸ್ ಇದಾವೆ, ಬೇಕಿದ್ರೆ ಅಬ್ಸರ್ವ್ ಮಾಡಬಹುದು ಇವುಗಳನ್ನು ಕೂಡ. ಬಟ್ ಮಹಾರಾಷ್ಟ್ರ ಬೇಸ್ಡ್ ಕಂಪನೀಸ್ ತುಂಬಾನೇ ದೊಡ್ಡ ಮಟ್ಟದಲ್ಲಿ ಸುದ್ದಿಯನ್ನ ಮಾಡ್ತವೆ ಸೋಮವಾರ. ಎಲ್ಲ ಷೇರುಗಳನ್ನ ಅಬ್ಸರ್ವ್ ಮಾಡಿ. ಎಸ್ಪೆಷಲಿ ಪೊಲಿಟಿಕಲಿ ಕನೆಕ್ಟೆಡ್ ಅಂತಂದ್ರೆ ಮ್ಯಾಕ್ರೋಟೆಕ್ ಡೆವಲಪರ್ಸ್ ಸ್ವತಃ ಮಂತ್ರಿ ಆಗಿದ್ದವರು ಈಗ ಮತ್ತೆ ರಿಎಲೆಕ್ಟ್ ಆಗಿದ್ದಾರೆ ಕಂಪನಿಯ ಪ್ರಮೋಟರ್. ಹಾಗೆ ಸೆನ್ಸಿಸ್ ಟೆಕ್ ನ ಪ್ರಮೋಟರ್ MLA ಆಗಿ ಎಲೆಕ್ಟ್ ಆಗಿದ್ದಾರೆ ಬಿಜೆಪಿಯಿಂದ. ಇವುಗಳು ತುಂಬಾನೇ ಫೋಕಸ್ ಅಲ್ಲಿ ಇರ್ತವೆ. ಇನ್ನು ಅದಾನಿ ಗ್ರೂಪ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ, ಎಲ್ಲವನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಸರಿ ಗೆಳೆಯರೆ, ನಾನು ಇಲ್ಲಿವರೆಗೂ ಬಂದಿರುವಂತ ಕೆಲವು ಅಪ್ಡೇಟ್ ಗಳನ್ನ ಕೊಟ್ಟಿದ್ದೀನಿ. ಇನ್ ಕೇಸ್ ನಾಳೆ ಯಾವ್ದಾದ್ರು ಬೇರೆ ಕಂಪನೀಸ್ ಕೂಡ ಪೊಲಿಟಿಕಲಿ ಲಿಂಕ್ ಇರೋಂಥವು ಅಂತ ಗೊತ್ತಾದ್ರೆ ಅವುಗಳನ್ನು ಕೂಡ ನಾಳೆ ಅಥವಾ ನಾಡಿದ್ದಿನ ಮಾರ್ನಿಂಗ್ ವಿಡಿಯೋದಲ್ಲಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಇಲ್ಲಿವರೆಗೂ ಬಂದಿರುವಂತ ಅಥವಾ ನನಗೆ ಗೊತ್ತಾದಂತ ಅಪ್ಡೇಟ್ ಗಳನ್ನ ನಿಮ್ಮ ಮುಂದೆ ತಂದಿದ್ದೀನಿ ಈ ವಿಡಿಯೋದಲ್ಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.